ಇವತ್ತು ಕುಮಾರಸ್ವಾಮಿ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಪಾಪ ಈಗ ಭಾಳ ಜ್ಞಾನೋದಯ ಬಂದಿದೆ ಅವರಿಗೆ. ಎಲ್ಲ ಹೆಣ್ಮಕ್ಳೆಲ್ಲ ತಿರುಗಿ ಬಿದ್ದವರೇ, ಇಡೀ ದೇಶ ರಾಜ್ಯದಲ್ಲೆಲ್ಲ ನಡೀತಾ ಇದೆ. ನನ್ನ ಮೇಲೂ ಕೂಡ ಹರಿಯಾರು ಹಾಯ್ದಾರೆ. ಇರಲಿ, ನನಗೂ ಅವ್ರಿಗೂ ಇದ್ದಿದ್ದೆ, ನಮ್ದಿಬ್ರು ಗಳಸೆ ಕಂಟಸ್ಯ ಇದ್ದಿದ್ದೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನೀ ಹೆಂಗಿದ್ರು ಎಂ ಪಿ ಆಗಿ ಹೋಗುದಿಲ್ಲ, that is a different question. Last ಟೈಮೇ ನೀನು ಕರೆದೆ ನನ್ನ ವಿಚಾರ ಮಾತಾಡೋಕ್ಕೆ, ನಿಂದು ನಮ್ಮದು ಚರ್ಚೆ ಅಸೆಂಬ್ಲಿಲಿ ಚರ್ಚೆ ಆಗಲಿ ಅಂತ. ನಾನು ಇಲ್ಲ ಪಬ್ಲಿಕ್ ಇಲ್ಲ, ಯಾವ್ದಾದ್ರು ಟಿ ವಿ ಕರೀರಿ, ಇಲ್ಲ ಅಸೆಂಬ್ಲಿಗೆ ಬನ್ನಿ ಅಂತ ಕರೆದೆ ನಾನು. ಯಾಕೆಂದ್ರೆ ದಾಖಲೆ ಆಗ್ಬೇಕಲ್ಲ, ನಾನೇನು ಮಾತಾಡ್ತೀನಿ ಅವ್ರೇನು ಮಾತಾಡ್ತೀನಿ, ನನ್ನ ಆಸ್ತಿ ಬಗ್ಗೆ ಅವ್ರ ಆಸ್ತಿ ಬಗ್ಗೆ. ನಾನು ಇವತ್ತೇನೋ ಹೇಳೋರು, ಅದು ಯಾರೋ ಹೆಣ್ಮಕ್ಳನ್ನ ಒತ್ಕೊಂಡು ಹೋಗ್ಬಿಟ್ಟು ಅವ್ರು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿರುತ್ತೆ.
ಕಿಡ್ನಾಪ್ ಮಾಡಿ ಜಮೀನು ಬರ್ಸ್ಕೊಂಡು, ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿ ಜಮೀನು ಬರ್ಸ್ಕೊಂಡಿದ್ದೀನಿ.
ಆ ಅಲ್ಲಲ್ಲ, ನಾನು ಅದನ್ನ ಅದನ್ನೆಲ್ಲ ಇಲ್ಲಿ ಮಾತಾಡೋದಲ್ಲ. ಮಿಸ್ಟರ್ ಕುಮಾರಸ್ವಾಮಿ, ಮಿಸ್ಟರ್ ಕುಮಾರಸ್ವಾಮಿಗೆ ಹೇಳ್ತಾ ಇದ್ದೀನಿ, ನೀ you will not win the parliament election. ಎದುರ್ಕೊಂಡು ನಿನ್ನ ಕ್ಷೇತ್ರ ಬಿಟ್ಬಿಟ್ಟು ಪಕ್ಕದ ತಾಲೂಕು ಪಕ್ಕದ ಜಿಲ್ಲೆಗೆ ಹೋಗಿದ್ಯಾ, ಹೋಗಿ, you have right to go. Let us debate in the assembly. ಯಾಕೆಂದ್ರೆ ನಮ್ಮ ಜನ್ರೇಷನ್ ನೋಡಬೇಕು, ಮುಂದಿನ ಜನ್ರೇಷನ್ನು ನೀನು ಎಂಥ ಸುಳ್ಳುಗಾರ, ಎಂಥ ಮೋಸಗಾರ ಅನ್ನೋದನ್ನ ಅಸೆಂಬ್ಲಿಲಿ ಮಾತಾಡೋಣ. ನಿಂದು ಎಷ್ಟಿತ್ತು, ನಿಮ್ಮ ಅಣ್ಣಂದು ಎಷ್ಟಿತ್ತು, ನಿಮ್ಮ ಬೇರೆ ಬೇರೆ ನಿಮ್ಮ ಕುಟುಂಬದ ಏನಿತ್ತು, ಅದೆಲ್ಲ ಅಲ್ಲಿ ಮಾತಾಡೋಣ. ಇಲ್ಲೆಲ್ಲ ಮಾತಾಡಿ ಸುಮ್ಮನೆ ಈ ಪೇಪರ್ ಅವರು ಟಿ ವಿ ಅವರು ಇವತ್ತು ತೋರಿಸ್ತಾರೆ, ನಾಳೆ ಬಿಟ್ಬಿಡ್ತಾರೆ.
ಫಿಲ್ಮಿಂದ ಬಂದ ದುಡ್ಡು ನಂದು, ನಾನು ಕಲ್ಲು ಮಾರಲಿಲ್ಲ, ಕಲ್ಲು ಮಾರಾಟ ಮಾಡಲಿಲ್ಲ.
ಆ ನಾನು ಕಲ್ಲು ಮಾರದ್ನೋ, ಲೂಟಿ ಹೊಡೆದ್ನೋ, ಕಳ್ತನ ಮಾಡಿದ್ನೋ, ಅದೆಲ್ಲ ಅಲ್ಲಿ ತೀರ್ಮಾನ ಆಗ್ಲಿ. Let let it be on the documentation.
ಅದೇ ಬಹಿರಂಗ ಚರ್ಚೆಗೆ
ನಲವತ್ತೆಂಟು ಎಕರೆ ಜಮೀನಿದೆ. ರಾಜಕಾರಣಕ್ಕೆ ಬರೋಕ್ಕಿಂತ ಮೊದಲೇ ಜಮೀನಿತ್ತು ನಂದು. ನಲವತ್ತೆಂಟು ಎಕರೆ ಮಾತ್ರ ಇದೆ. ಕಷ್ಟಪಟ್ಟು ದುಡಿದು ದುಡ್ಡು ಮಾಡಿದೀನಿ ಅಂತ.
ಅಯ್ಯೋ, ನಲವತ್ತೆಂಟು ಇದೆಯೋ, ನಾನೂರು ಇದೆಯೋ, ನನ್ನ ಹತ್ರ ಸಾವಿರ ಇದೆಯೋ, ಒಂದು ಎಕರೆ ಇದೆಯೋ, ನಾನು ಭಿಕ್ಷುಕನಿದ್ನೋ, next point, let us discuss in the assembly.
ನಿಮ್ ನಿಮ್ ತರ ಸಾವಿರಾರು ಎಕರೆ ಇಲ್ಲ ಅಂತ. ಅಂದ್ರೆ ತಾವು ಬಹಿರಂಗ ಬಹಿರಂಗ ಚರ್ಚೆಗೆ ಸಿದ್ಧ ಇದ್ದೀರಿ.
ಬಹಿರಂಗ ಚರ್ಚೆಗೆ ಸಿದ್ಧ ಇದ್ದೀನಿ. ಸಿ, ಒಂದು ಒಳ್ಳೆ ದಾಖಲೆ ಬೇಕು ಬೇಕ್ರಿ. ಸುಮ್ಮನೆ ಅದೆಲ್ಲ ಹಂಗೆ ಹಿಂಗೆ ಹೊಂಟೋದ್ರೆ, ಲಾಸ್ಟ್ ಟೈಮ್ ಕರ್ದೆ ಅಂತ ಆತನ ಬಾರೆ ಅಂತ ಅಸೆಂಬ್ಲಿಗೆ ಬರಲಿಲ್ಲ.
ನಿನ್ನೆ ದುಡ್ಡು ಕೊಟ್ಟು ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದಿರಿ ಅಂತ ಸರ್ ಪ್ರತಿಭಟನೆಗೆ.
ಅಲ್ಲಪ್ಪ ನೋಡ್ರಿ, ನಾನು ಝೂಮ್ ಮೀಟಿಂಗ್ ಕರೆದಿದ್ದು ನಿಜ. ನಾನು ಇದು ನಂದು ಗ್ಯಾರಂಟಿ. ಇದು ಮುಖ್ಯಮಂತ್ರಿ ಮತ್ತು siddaramaiah ನವರೇ ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿದ್ದಾರೆ. Yes, I am bound to reply to him. ನಮ್ಮ ಹೆಣ್ಣು ಮಕ್ಕಳು ಗ್ಯಾರಂಟಿ. ಹೆಣ್ಣು ಕುಟುಂಬದ ಕಣ್ಣು. ಬೆಳಗ್ಗೆ ಎದ್ರೆ ಹೆಣ್ಣು ಮಕ್ಕಳು ಜ್ಯೋತಿ ಬೇ ಆಗ್ತಾರೆ. ಅವ್ರ ಕುಟುಂಬ ಒಳ್ಳೇದಾಗ್ಲಿ ಅಂಥೇಳಿ ನಾವು ಅವ್ರಿಗೆ ಶಕ್ತಿ ಯೋಜನೆ ಕೊಟ್ಟಿದ್ದೀವಿ. ಬಸ್ ಓಕೆ, ಎಲ್ಲೆಲ್ಲ ಓಕೆ, ಎಲ್ಲ ಫ್ರೀ ಕೊಟ್ಟಿದ್ದೀವಿ. ಅವ್ರಿಗೆಲ್ಲ ಪದಾರ್ಥಗಳು ಜಾಸ್ತಿ ಆಗ್ತಾ ಇದೆ ಅಂತೇಳಿ ನಾವು ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ. ನೀನು ಹೆಣ್ಣು ಮಕ್ಕಳನ್ನ ದಾರಿ ತಪ್ತವ್ರೆ ಅಂತಂದ್ರೆ ಏನ್ರಿ ಅರ್ಥ? ಏನ್ ನಮ್ಮ ಹೆಣ್ಮಕ್ಳು ಏನ್ ದಡ್ರಂತ ತಿಳ್ಕೊಂಡಿದ್ದೀರಾ?
ಇಲ್ಲ, ನಿಮ್ಮ ಮೇಲೆ.